ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. India vs England ಐದನೇ T20 ಮ್ಯಾಚ್ನಲ್ಲಿ ಅಭಿಷೇಕ್ ಬ್ಯಾಟಿಂಗ್ಗೆ ಇಂಗ್ಲೆಂಡ್ ಧ್ವಂಸ ಆಗಿದೆ ಅಂತಲೇ ಹೇಳ್ತೀನಿ. ಮೊದಲು ಬ್ಯಾಟಿಂಗ್ ಮಾಡಿದ ಟೀಮ್ ಇಂಡಿಯಾ ಸಂಜು ಸ್ಯಾಮ್ಸನ್ 7 ಬಾಲಿಗೆ 16 ರನ್ ಹೊಡೆದು ಔಟ್ ಆಗಿದ್ದಾರೆ. ಒಳ್ಳೆ ಕಾನ್ಫಿಡೆನ್ಸ್ ನ ತಂದ್ಕೊಟ್ರು ಅಂತಾನೆ ಹೇಳ್ತೀನಿ. ನಂತರ ಬಂದ Abhishek Sharma ಅವರು ರನ್ನರ್ ಬಟ ಮಾಡಿದ್ದಾರೆ ಅಂತಾನೆ ಹೇಳ್ತೀನಿ. ಆಡಿದಂತ 54 ಬಾಲ್ಗಳಲ್ಲಿ 135 ರನ್ ವಿಶ್ವ ದಾಖಲೆ ಬರೆದಿದ್ದಾರೆ ಅಂತಾನೆ ಹೇಳ್ತೀನಿ. 13 ಸಿಕ್ಸ್ ಹಾಗೂ 7 ಫೋರ್ಗಳೊಂದಿಗೆ 135 ರನ್ ನ ಕಂಪ್ಲೀಟ್ ಮಾಡಿದ್ದಾರೆ. ಆಲ್ಸೋ ತಿಲಕ್ ವರ್ಮಾ ಅವರು ಆಡಿದಂತ 15 ಬಾಲ್ಗಳಲ್ಲಿ 24 ರನ್ ಹೊಡೆದು ಔಟ್ ಆಗಿದ್ದಾರೆ. ಸೂರ್ಯಕುಮಾರ್ ಯಾದವ್ ಆಲ್ಸೋ ಕ್ಯಾಪ್ಟನ್ ಕೂಡ ಹೌದು, ಆಡಿದಂತ 3 ಬಾಲ್ಗಳಲ್ಲಿ 2 ರನ್ ಹೊಡೆದು ಔಟ್ ಆಗಿದ್ದಾರೆ. ಕಂಪ್ಲೀಟ್ ಆಗಿ 5 T20 ಮ್ಯಾಚ್ಗಳಲ್ಲಿ ಸೂರ್ಯಕುಮಾರ್ ಯಾದವ್ ಕಡೆಯಿಂದ ಯಾವುದೇ ಪರ್ಫಾರ್ಮೆನ್ಸ್ ಬಂದಿಲ್ಲ. ನಂತರ ಬಂದ ಶಿವಮ್ ದುಬೆ ಅವರು ಸೂಪರ್ ಆಗಿ ಆಡಿದ್ದಾರೆ ಅಂತಾನೆ ಹೇಳ್ತೀನಿ. ಆಡಿದಂತ 13 ಬಾಲ್ಗಳಲ್ಲಿ 30 ರನ್ ಹೊಡೆದು ಔಟ್ ಆಗಿದ್ದಾರೆ. ಇನ್ನು ನಂತರ ಬಂದ ಹಾರ್ದಿಕ್ ಪಾಂಡ್ಯ ಅವರು ಆಡಿದಂತ 6 ಬಾಲ್ಗಳಲ್ಲಿ 9 ರನ್ ಹೊಡೆದು ಔಟ್ ಆಗಿದ್ದಾರೆ. ಇನ್ನು ರಿಂಕು ಸಿಂಗ್ ಅವರು ಆಡಿದಂತ 6 ಬಾಲ್ಗಳಲ್ಲಿ 9 ರನ್ ಹೊಡೆದು ಔಟ್ ಆಗಿದ್ದಾರೆ. ಅಕ್ಷರ್ ಪಟೇಲ್ ಅವರು ಆಡಿದಂತ 11 ಬಾಲ್ಗಳಲ್ಲಿ 15 ರನ್ ಹೊಡೆದು ಔಟ್ ಆಗಿದ್ದಾರೆ. ಇನ್ನು ಮೊಹಮ್ಮದ್ ಶಮಿ ಅವರು 4 ಬಾಲಿಗೆ 0 ಹೊಡೆದು not out ಆಗಿ ಉಳಿದಿದ್ದಾರೆ. ಇನ್ನು ರವಿ ಬಿಷ್ಣೋಯ್ ಅವರು ಆಡಿದಂತ 1 ಬಾಲ್ಗಳಲ್ಲಿ 0 ಹೊಡೆದಿದ್ದಾರೆ. ಇಂಗ್ಲೆಂಡ್ ಕಡೆ top bowling performance Mark Wood ಅವ್ರ ಕಡೆ ಬಂದಿದೆ. ಆದ್ರೂ ಕೂಡ ಇಂಗ್ಲೆಂಡ್ ಎಕ್ಸ್ಪೆನ್ಸಿವ್ ಆಗಿದೆ. Abhishek Sharma ಅವರು ಸೂಪರ್ ಆಗಿ ಆಡಿದ್ದಾರೆ. ಮಾರ್ಕ್ ವುಡ್ ಅವರು 2 ವಿಕೆಟ್ ತೆಗೆದಿದ್ದಾರೆ ಇಂಗ್ಲೆಂಡ್ ಪರ. ಹಾಗೂ ಜೋಫ್ರಾ ಆರ್ಚರ್ ಅವರು 1 ವಿಕೆಟ್ ತೆಗೆದಿದ್ದಾರೆ. ಹಾಗೂ ಆದಿಲ್ ರಶೀದ್ ಅವರು 1 ವಿಕೆಟ್ ತೆಗೆದಿದ್ದಾರೆ. ಹಾಗೂ ಬೇಡನ್ ಕಾರ್ಸೆ ಅವರು 3 ವಿಕೆಟ್ ತೆಗೆದಿದ್ದಾರೆ. ಆಲ್ಮೋಸ್ಟ್ ಇಂಗ್ಲೆಂಡ್ ಕಡೆ ಎಲ್ಲ ಎಕ್ಸ್ಪೆನ್ಸಿವ್ ಆಗಿದ್ದಾರೆ ಅಂತಾನೆ ಹೇಳ್ತೀನಿ. ನಿಮ್ಗೆ ಅನಿಸುತ್ತೆ Abhishek Sharma ಅವರ ಬ್ಯಾಟಿಂಗ್ ಬಗ್ಗೆ? ಕಾಮೆಂಟ್ ಮಾಡಿ.